Kanakadhara ಸ್ತೋತ್ರದ ಸವಿಸ್ತಾರ ಕತೆ. ಆದಿಶಂಕರ ಮತ್ತು ಬಂಗಾರದ ಮಳೆ. ಇದು ಹಳೆಯ ಕಾಲದ ಒಂದು ಅದ್ಭುತ ಘಟನೆ. ಶ್ರೀ ಆದಿ ಶಂಕರಾಚಾರ್ಯರು ತಮ್ಮ ಬಾಲ್ಯದಲ್ಲೇ ವೇದಾಧ್ಯಯನಕ್ಕೆ ನಿಗದಿಯಾಗಿದ್ದರು. ಅವರು ಕೇವಲ ಎಂಟು ವರ್ಷದ ಬಾಲಕನಾಗಿದ್ದರು. ಅವರ ಅಚಂಚಲ ಭಕ್ತಿ, ಜ್ಞಾನ ಮತ್ತು ತ್ಯಾಗಭಾವನೆ ಅದ್ಭುತವಾಗಿತ್ತು. ಭಿಕ್ಷಾಟನೆ ಮತ್ತು ಬಡ ಬ್ರಾಹ್ಮಣಿಯೊಂದು ದಿನ ಶಂಕರರು ಭಿಕ್ಷಾಟನೆಗಾಗಿ ಹಳ್ಳಿಯಲ್ಲಿರುವ ಮನೆ ಮನೆಗೆ ಹೋಗುತ್ತಿದ್ದರು. ಅವರಿಗೆ ಒಂದು ಬಡ ಬ್ರಾಹ್ಮಣರ ಮನೆಯ ಬಳಿ ತಲುಪಬೇಕಾದ ಸಂದರ್ಭ ಬಂದಿತು. ಆ ಮನೆಯ ಮಾಲೀಕ ಮತ್ತು ಅವರ ಪತ್ನಿ ತುಂಬಾ ದರಿದ್ರರಾಗಿದ್ದರು. ಅವರಿಗಿನ್ನೂ ಊಟಕ್ಕೂ ಏನೂ ಇರಲಿಲ್ಲ. ಆದರೂ ಬ್ರಾಹ್ಮಿಣಿ ತಾನು ಭಕ್ತಿಯಿಂದ ಭಿಕ್ಷುಕನಿಗೆ ಏನಾದರೂ ಕೊಡುವ ಸಂಕಲ್ಪ ಮಾಡಿದರು. ಅವರು ಮನೆಯಲ್ಲಿರುವುದನ್ನು ನೋಡಿದಾಗ ಕೇವಲ ಒಂದು ಒಣನೆಲ್ಲಿಕಾಯಿ ಮಾತ್ರ ಇದೆ. ಆದರೆ ಶಂಕರನಿಗೆ ಖಾಲಿಹಸ್ತದಿಂದ ಕಳುಹಿಸಬಾರದು ಎಂದು ಭಾವಿಸಿ ಆಕೆಯು ಅದನ್ನು ಶಂಕರರಿಗೆ ಭಕ್ತಿಯಿಂದ ಅರ್ಪಿಸಿದರು. ಶಂಕರರು ಆಕೆಯ ದುರ್ದಶೆಯನ್ನು ಕಂಡು ವಿಷಾದಗೊಂಡರು. ಅವರು ಆಕೆಯ ಧನದಾರಿದ್ರ್ಯವನ್ನು ನಿವಾರಿಸಲು ಉಪಾಯವೊಂದನ್ನು ಮಾಡಬೇಕೆಂದು ನಿರ್ಧರಿಸಿದರು. ಮಹಾಲಕ್ಷ್ಮೀ ತೃಪ್ತಿಗೆ Kanakadhara ಸ್ತೋತ್ರ. ಆದಿಶಂಕರರು ಅಕ್ಷರಶಃ ಆ ಮನೆಯ ಮುಂದೆ ಕುಳಿತು Kanakadhara ಸ್ತೋತ್ರವನ್ನು ಹಾಡಲು ಪ್ರಾರಂಭಿಸಿದರು. ಮಹಾಲಕ್ಷ್ಮೀ ದೇವಿಯನ್ನು ಅವರು ಭಕ್ತಿಪೂರ್ವಕವಾಗಿ ಸ್ತುತಿಸಿದರು. ಶಂಕರ ಕಂಠದಿಂದ ಹೊಮ್ಮಿದ ಮಂತ್ರಗಳು ಆಕಾಶದಲ್ಲಿ ಪ್ರತಿಧ್ವನಿಸುತ್ತಾ ಮಹಾಲಕ್ಷ್ಮೀ ದೇವಿಯನ್ನು ಆಕರ್ಷಿಸಿದವು. ತಕ್ಷಣವೇ ಲಕ್ಷ್ಮೀ ದೇವಿ ಪ್ರತ್ಯಕ್ಷಳಾಗಿ ಶಂಕರಳಿದರು, ಹೇ ಬಾಲನು ಆಶೀರ್ವದಿಸಿದರು. ಲಕ್ಷ್ಮೀ ದೇವಿ, ಹೇ ಶಂಕರ, ಈ ಕುಟುಂಬದ ಜನರು ಹಿಂದೆ ಪಾಪಗಳನ್ನು ಮಾಡಿರುವುದರಿಂದ ಅವರ ಪುಣ್ಯ ಕ್ಷೀಣವಾಗಿದೆ. ಇದರಿಂದಾಗಿ ಅವರಿಗೆ ಇಂದು ದಾರಿದ್ರ್ಯವಿದೆ. ಹೀಗಾಗಿ ನಾನು ಇವರಿಗೆ ಐಶ್ವರ್ಯವನ್ನೇನೂ ಕಳುಹಿಸಲು ಸಾಧ್ಯವಿಲ್ಲ. ಆದರೆ ಶಂಕರರು ಉತ್ತರಿಸಿದರು, ಅಮ್ಮ, ಈ ಬ್ರಾಹ್ಮಿಣಿ ತನ್ನ ಬಳಿ ಏನೂ ಇಲ್ಲದಿದ್ದರೂ ನನಗೆ ಒಂದು ಒಣನೆಲ್ಲಿಕಾಯಿ ಕೊಟ್ಟಳು. ಈ ತ್ಯಾಗ ಭಾವನೆಯೇ ದೊಡ್ಡ ಪುಣ್ಯ. ದಯಮಾಡಿ ಈ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿ. ಬಂಗಾರದ ಮಳೆ ಸುರಿದ ಅದ್ಭುತ ಕ್ಷಣ. ಶಂಕರಾಚಾರ್ಯರ ಪ್ರಾರ್ಥನೆಯಿಂದ ಮಹಾಲಕ್ಷ್ಮೀ ದೇವಿ ಸಂತೃಪ್ತಳಾದರು. ತಕ್ಷಣವೇ ಆ ಮನೆಯ ಮೇಲೆ ಸೊನ್ನೆಗೆಳೆಯ, ಬೆಳ್ಳಿಯ ಮತ್ತು ಬಂಗಾರದ ನೆಲ್ಲಿಕಾಯಿಗಳ ಮಳೆ ಸುರಿಯಿತು. ಆ ಬಡ ಬ್ರಾಹ್ಮಣ ಕುಟುಂಬ ಆಶ್ಚರ್ಯದಿಂದ ಇಂಗಿ ನಿಲ್ಲಿತು. ಈ ಅದ್ಭುತ ಪ್ರಸಂಗದಿಂದ ಅವರ ಜೀವನವೇ ಬದಲಾಯಿತು. ಅವರು ತಮ್ಮ ದರಿದ್ರತನವನ್ನು ತೊರೆದು ಪುಣ್ಯ ಮತ್ತು ಐಶ್ವರ್ಯದಿಂದ ಸುಖಿಯಾಗಿ ಜೀವನ ನಡೆಸಿದರು. Kanakadhara ಸ್ತೋತ್ರದ ಮಹತ್ವ. ಇದು ಶ್ರೀ ಆದಿ ಶಂಕರಾಚಾರ್ಯರ ದಯಾಪೂರ್ಣ ಮನೋಭಾವ ಹಾಗೂ ಅವರ ಭಕ್ತಿಯ ಶಕ್ತಿಯನ್ನು ತೋರಿಸುವ ಅಮೋಘ ಘಟನೆ. Kanakadhara ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸಿದರೆ ಲಕ್ಷ್ಮೀ ದೇವಿಯ ಕೃಪೆ ಪ್ರಾಪ್ತಿಯಾಗುತ್ತದೆ ಮತ್ತು ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆಯಿದೆ. ಇದು ಆದಿ ಶಂಕರಾಚಾರ್ಯರು Kanakadhara ಸ್ತೋತ್ರ ಪಠಿಸಿದ ಮನೆ, ಪುನ್ನೂರ್ಕೋಡ್, ಎರ್ನಾಕುಲಂ, ಕೇರಳ ಅಲ್ಲಿ ಈಗಲೂ ನೋಡಬಹುದು. ಸ್ತೋತ್ರಕ್ಕಾಗಿ ಮುಂದಿನ ವಿಡಿಯೋ ನೋಡಿ. ಈ ಕಥೆಯನ್ನು ವಿಡಿಯೋ ಮಾಡಿದವರಿಗೂ ಮತ್ತು ಈ ಕಥೆಯ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದವರಿಗೂ ಶ್ರೀ ಮಹಾಲಕ್ಷ್ಮೀ ದೇವಿಯು ಒಳಿತನ್ನು ಮಾಡಲಿ.